ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಮನಸ್ಸಿನಲ್ಲಿ ನೂರಾರು ಯೋಚನೆಗಳಿದ್ದರೂ ಜಾನಕಿಗೆ ಅಂದು ತಾನು ರೇಗಿದ್ದು ನೆನಪಾಗಿ ತೋಟದ ಮನೆಯಲ್ಲಿ ಇರಲಾಗದೆ ಅವಳ ಮೇಲೆ ಮುನಿಸಿಕೊಂಡೇ ಮನೆಗೆ ಬಂದು ಊಟಕ್ಕೆ ಕುಳಿತಿದ್ದ ಶ್ರೀರಾಮ. ಅವನ ಗಂಟು ಮುಖ ನೋಡಿ ಜಾನಕಿಗೂ ಅರ್ಥವಾಗಿತ್ತು ಇನ್ನೂ ಅವನಿಗೆ ಕೋಪವಿದೆಯೆಂದು. ತಪ್ಪು ತಿಳಿದು ಜಗ್ಗನ ಮೇಲೆ ಕೈ ಮಾಡಿದ್ದು ಶ್ರೀರಾಮ ಮಾಡಿದ ತಪ್ಪೆಂದು ಜಾನಕಿಯ ವಾದ. ಹೀಗೆ ಶ್ರೀ ಕೋಪದ ಕೈಗೆ ಬುದ್ಧಿ ಕೊಡುತ್ತಿದ್ದರೆ ಮುಂದೆ ಏನಾದರೂ ತೊಂದರೆ ಆಗಬಹುದಲ್ಲ ಎಂಬುದು ಅವಳ ಯೋಚನೆ. ಈಗ ಅವನೇ ಮಾತನಾಡಲಿ ಎಂದು ಅವಳು ಹಠ ಹಿಡಿದೇ ಕುಳಿತಿದ್ದಳು. ಅವಳು ಅಂದ ಜಗ್ಗನ ಜೊತೆ ಸ್ನೇಹದ ಮಾತಿಗೆ ಶ್ರೀರಾಮನ ಕೋಪ ಇನ್ನೂ ಕರಗಿರಲಿಲ್ಲ. ಆದರೆ ಅವಳ ಮುದ್ದು ಮುಖ ನೋಡಿ ಅವನ ಕೋಪ ಹಾಗೇ ಉಳಿಯುವ ಹಾಗೂ ಇರಲಿಲ್ಲ. ಉರಿಯುವ ಸೂರ್ಯನಂತೆ ರೇಗುವವನು ಇವಳ ಮುಂದೆ ಮಾತ್ರ ತಂಪಾದ ಮಂಜಿನಂತೆ ಕರಗಿಬಿಡುತ್ತಿದ್ದ ಕ್ಷಣದಲ್ಲೇ. ಅವಳ ಮುಖ ನೋಡದೆಯೇ ಸುಮ್ಮನೆ ಊಟ ಮಾಡಿ ಎದ್ದು ಕೋಣೆಗೆ ನಡೆದ. ಅವಳು ಏನೂ ಮಾತನಾಡದೆ ಊಟ ಮಾಡಿ ಅಡುಗೆಮನೆ ಸ್ವಚ್ಛಗೊಳಿಸಿ ಕೋಣೆಗೆ ಬಂದಳು. ಬಟ್ಟೆ ಬದಲಾಯಿಸಿ ಹಾಸಿಗೆಯಲ್ಲಿ ತಲೆಯ ಹಿಂದೆ ಕೈಕಟ್ಟಿ ಮಲಗಿದ್ದ ಅವ. ಜಾನಕಿ ಬಂದಿರುವುದು ತಿಳಿಯುತ್ತಲೇ ಕಣ್ಣು ಮುಚ್ಚಿದ. ಒಳಗೆ ಬಂದ ಜಾನಕಿ ಅವನು ಮಲಗಿದ್ದನ್ನು ನೋಡಿದಳು. ಅವನು ಮಾತನಾಡದೆ ಇದ್ದದ್ದಕ್ಕೆ ತನ್ನ ಕೋಪವನ್ನು ಮುಂದಿರಿಸಿ ಅವನ ಪಕ್ಕ ಬಂದು ಮಲಗಿದಳು ಅವನಿಗೆ ಬೆನ್ನು ಮಾಡಿ. ಅದರ ಅರಿವಿದ್ದರೂ ಶ್ರೀರಾಮ ಹಾಗೆಯೇ ಮಲಗಿದ್ದ ಕೊಂಚವೂ ಹೊರಳಾಡದೆ. ಎರಡು ನಿಮಿಷ ತಡೆದು ಕಣ್ಣು ಬಿಟ್ಟ ಶ್ರೀ ಅವಳ ಕಡೆ ನೋಡಿದ ನಿಧಾನವಾಗಿ. ಅವಳ ಬೆಳ್ಳನೆಯ ಬೆನ್ನಿಗೆ ಕೂದಲು ಅಂಟಿಕೊಂಡು ಹಾರಾಡುತ್ತಿದ್ದವು. ಅವಳು ಮಲಗಿದ್ದು ನೋಡಿಯೇ ತಿಳಿಯಿತು ಕೋಪ ಇವಳಿಗೆ ಜಾಸ್ತಿಯೇ ಇದೆಯೆಂದು. ಆದರೂ ಅವಳನ್ನು ಕೆಣಕದೆ ಸುಮ್ಮನೆ ಕಣ್ಣು ತೆಗೆದು ಸೂರು ನೋಡುತ್ತಿದ್ದ. ಏಕೆಂದರೆ ಯಾರಿಗೂ ಗೊತ್ತಿರದ ಸತ್ಯವೊಂದು ಅಂದು ಅವನಿಗೆ ಗೊತ್ತಾಗಿತ್ತು. ಅದು ಅವನ ಮನಸ್ಸಿನ ನೆಮ್ಮದಿಯನ್ನೇ ಕಸಿದಿತ್ತು. ನಿದ್ದೆ ಬಾರದೆ ನಿಧಾನವಾಗಿ ಎದ್ದು ಬಾಲ್ಕನಿಗೆ ಬಂದ. ಅಲ್ಲಿಯ ತಂಪು ಗಾಳಿ ಅವನನ್ನು ಆಕರ್ಷಿಸಿತು. ತನ್ನ ಟೀ ಶರ್ಟ್ ತೆಗೆದು ಗಾಳಿಗೆ ಮೈಯೊಡ್ಡಿ ಜೋಕಾಲಿ ಮೇಲೆ ಕುಳಿತು ಅದನ್ನೊಮ್ಮೆ ಜೋರಾಗಿ ತೂಗಿಸಿಕೊಂಡು ಅದರ ಮೇಲೆ ಅಂಗಾತ ಮಲಗಿದ ತನ್ನ ಮನಸ್ಸನ್ನು ಶಾಂತಗೊಳಿಸಲು.
ಜಾನಕಿ ಜೊತೆ ಮಾತಾಡು ಎಂದು ಮನ ಹೇಳುತ್ತಿದ್ದರೂ ತಲೆಯಲ್ಲಿದ್ದ ಯೋಚನೆ ಏಕೋ ಅವನನ್ನು ತಡೆ ಹಿಡಿದಿತ್ತು. ಹೀಗೇ ಯೋಚಿಸುತ್ತಿದ್ದವನಿಗೆ ನಿದ್ದೆ ಹತ್ತಿತ್ತು. ಅವನು ಎದ್ದು ಹೋಗಿದ್ದರ ಅರಿವು ಜಾನಕಿಗೂ ಇತ್ತು. ಅವನಷ್ಟೇ ಸಂಕಟ ಅವಳಿಗೂ ಆಗಿತ್ತು ಅವನ ಜೊತೆ ಮಾತನಾಡದೆ. ಎಷ್ಟೇ ಹೊತ್ತಾದರೂ ಶ್ರೀರಾಮ ಒಳಗೆ ಬರದಿರುವುದನ್ನು ಅರಿತ ಜಾನಕಿ ಬಾಲ್ಕನಿಗೆ ಎದ್ದು ಬಂದು ನೋಡಿದರೆ ಮಲಗಿದ್ದ ಅವ ಜೋಕಾಲಿಯಲ್ಲಿ. ಅವನನ್ನು ಕಂಡು ಸಂಕಟವಾಯಿತು ಅವಳಿಗೆ. ತುಂಬಾನೇ ಮಾತಾಡಿದೆ ಅನಿಸುತ್ತೆ ನಾನು. ಇವರು ಇಲ್ಲಿ ಮಲಗಿದ್ದಾರೆ ಅಂದಮೇಲೆ ಇವ್ರ ಮನಸ್ಸಿಗೆ ತುಂಬ ನೋವಾಗಿರಬೇಕು. ಆದರೆ ಈ ಥರ ಚಳೀಲಿ ಬಂದು ಮಲಗೋದು ಯಾಕೆ ಇವರು? ಕ್ಷಣದಲ್ಲಿ ಹುಸಿಮುನಿಸಾಯಿತು ಹುಡುಗಿ. ಮೊದಲೇ ಆರಡಿ ಉದ್ದ ಅವನು. ಇನ್ನೂ ಅವನ ಕಲ್ಲಿನಂಥ ಮೈಕಟ್ಟಿಗೆ, ಹಣೆಯ ಮೇಲೆ ಹಾರುತ್ತಿದ್ದ ಆ ಚಂದದ ನಾಲ್ಕು ಕೂದಲಿಗೆ ಅವಳ ಮನ ಸುಮ್ಮನಿರದೆ ಹೀರೋನೇ ಈ ರೌಡಿ ಎಂದಿತು ತುಂಟತನದಿಂದ. ಅವನ ಪಕ್ಕ ಬಂದು ನಿಂತು ಅವನ ಹಣೆಯ ಮೇಲಿನ ಕೂದಲನ್ನು ಸರಿಸಿದಳು. ಎಚ್ಚರವಾಗಲಿಲ್ಲ ಅವ. ರೀ ಎಂದಳು ಸಣ್ಣದಾಗಿ. ಮಿಸುಕಾಡಲೂ ಇಲ್ಲ ಆತ. ರೀ ಎಂದಳು ಅವನ ತೋಳು ಹಿಡಿದು. ಜಾನಕಿ, ನಾನು ಮಲಗಬೇಕು, ಸುಮ್ಮನಿರು ಎಂದ ನಿದ್ದೆಯಲ್ಲಿ ಮುದ್ದಾಗಿ. ಅವನ ಮಾತಿಗೆ ಜಾನಕಿಯ ಕೋಪ ಪೂರ್ತಿಯಾಗಿ ಕರಗಿ ಹೋಯಿತು. ಅವನ ಪಕ್ಕ ಕುಳಿತು ಶ್ರೀ ಎಂದಳು ಮತ್ತೆ. ಅವಳಿಗೆ ಗೊತ್ತಿತ್ತು ನಿದ್ದೆ ಇದ್ದರೆ ಅವನು ಬೇಗ ಏಳುವವನಲ್ಲ ಎಂದು. ಶ್ರೀ ಮತ್ತೆ ಮತ್ತೆ ಕರೆದಳು. ಏನ್ ಜಾನಕಿ ಎಂದ ಅವ ರೇಗಿದ ಹಾಗೆ ನಿದ್ದೆಯಿಂದ ಅರ್ಧ ಕಣ್ಣು ತೆಗೆದು. ಇಲ್ಲಿ ಚಳಿ ಇದೆ, ಒಳಗಡೆ ಬಂದು ಮಲಗಿ ಎಂದಳು ಪ್ರೀತಿಯಿಂದ. ತಕ್ಷಣ ಅವನಿಗೆ ನಡೆದಿದ್ದೆಲ್ಲವೂ ನೆನಪಾಗಿ ಎದ್ದು ಕುಳಿತು ಕೂದಲು ಮೇಲೇರಿಸಿದ. ಮೇಲೆದ್ದ ಜಾನಕಿ ಒಳಗೆ ಬಂದು ಮಂಚದ ಮೇಲೆ ಮಲಗಿದಳು. ಶ್ರೀರಾಮನೂ ಎದ್ದು ಬಂದು ಮಲಗಿದ ಅವಳ ಪಕ್ಕದಲ್ಲೇ. ಅವಳ ಮುದ್ದು ಮುಖ ಅವನ ಕೋಪವನ್ನು ಮನೆಗೆ ಬಂದಾಗಲೇ ಕರಗಿಸಿತ್ತು. ಈಗವಳ ಪ್ರೀತಿ ನಡೆದಿದ್ದ ಎಲ್ಲವನ್ನೂ ಮರೆಸಿತು. ಅವಳ ಕಡೆ ನೋಡಿದ ಅವಳನ್ನು ಮಾತನಾಡಿಸಬೇಕೆಂದು. ಅವಳು ಅವನ ಕಡೆಯೇ ತಿರುಗಿ ಕಣ್ಣು ಮುಚ್ಚಿದ್ದಳಷ್ಟೆ, ನಿದ್ದೆಗೆ ಹೋಗಿರಲಿಲ್ಲ. ಅವಳನ್ನೇ ನೋಡುತ್ತಿದ್ದವನಿಗೆ ಅವಳ ಕೆಂಪಾದ ತುಟಿ ನೆನಪಿಸಿದ್ದು ಬೆಳಗ್ಗೆ ಅವಳು ಕೊಟ್ಟ ಸಿಹಿಮುತ್ತನ್ನು. ಹಾಗೇ ಅವಳ ಸೌಂದರ್ಯವನ್ನೇ ಕಣ್ಣು ತುಂಬಿಸಿಕೊಳ್ಳುತ್ತಿದ್ದವನಿಗೆ ಅವಳ ಸೊಂಟದ ಮೇಲಿನ ಮಚ್ಚೆಯೂ ಅದೇ ಸಮಯಕ್ಕೆ ಕಣ್ಣಿಗೆ ಬಿದ್ದಿತು.
ಅವಳ ಮೇಲೆ ರೇಗಿದ್ದಕ್ಕೆ ಅವನ ಮನ ಒದ್ದಾಡುತ್ತಿತ್ತು. ಅವಳನ್ನೀಗ ಪ್ರೀತಿಯಿಂದ ಮಾತನಾಡಿಸಬೇಕಿತ್ತವನು. ಅದೇ ಪ್ರೀತಿಯಲ್ಲಿ ಅವಳ ಸೊಂಟದ ಮೇಲಿನ ಮಚ್ಚೆ ಅವನ ಮನಸ್ಸಲ್ಲಿದ್ದ ಎಲ್ಲ ಆಸೆಗಳನ್ನು ಎಚ್ಚರಿಸಿತ್ತು. ಹಾಗೇ ಅವಳ ಸೊಂಟದ ಕಡೆ ಕೈ ತೆಗೆದುಕೊಂಡು ಹೋದ ಅಷ್ಟೆ, ಕಣ್ಣು ತೆರೆದಳು ಜಾನಕಿ. ಪಟ್ಟನೆ ಕೈ ಹಿಂದೆ ತೆಗೆದ ಶ್ರೀ. ಅದು ಜಾನಕಿಯ ಕಣ್ಣಿಗೂ ಬಿದ್ದಿತು. ಅವಳ ಮುಖವನ್ನು ಪೆಚ್ಚು ಪೆಚ್ಚಾಗಿ ನೋಡಿದವ ಅವಳಿಗೆ ಬೆನ್ನು ಮಾಡಿ ತಿರುಗಿದ. ಅವನ ಹೃದಯ ಒಂದೇ ಸಮನೆ ಹೊಡೆದುಕೊಳ್ಳುತ್ತಿತ್ತು. ಜಾನಕಿಗೆ ಅವನನ್ನು ಕಂಡು ನಗು ಬಂದಿತು. ಆದರೂ ಅದನ್ನು ತಡೆದು. ರೀ, ಏನು ಮಾಡ್ತಿದ್ರಿ? ಕೇಳಿದಳು ಇನ್ನೂ ಕೋಪವಿದೆ ಎಂಬಂತೆ. ಏನಿಲ್ಲ ಎಂದ ಶ್ರೀ ಮೆತ್ತಗೆ ತಿರುಗದೆ. ಅವನ ಮಾತಿನಲ್ಲೇ ಗೊತ್ತಾಯಿತವಳಿಗೆ ಅವನ ಕೋಪ ಕಡಿಮೆ ಆಗಿದೆ ಎಂದು. ಮುಂದೆ ಮಾತನಾಡದೆ ಮಲಗಿದಳು. ಶ್ರೀರಾಮನಿಗೂ ನಿದ್ದೆ ಹತ್ತಿತು. ಅಪ್ಪ, ಶ್ರೀರಾಮನ ಹೆಂಡತಿ ಜಾನಕಿಗೆ ನಮ್ಮಿಂದ ಏನೂ ತೊಂದರೆ ಆಗೋದು ಬೇಡ ಅಪ್ಪ. ಜಾತ್ರೆಯಿಂದ ಮನೆಗೆ ಬಂದ ಜಗದೀಶ ಹೇಳಿದ ಭೀಮಪ್ಪನಿಗೆ. ಯಾಕೋ ಏನಾಯಿತು? ಕೇಳಿದ ಭೀಮಪ್ಪ. ಜಾತ್ರೆಯಲ್ಲಿ ನಡೆದಿದ್ದ ಎಲ್ಲವನ್ನೂ ಹೇಳಿದ ಜಗ್ಗ. ಅಪ್ಪ, ಅವಳು ತುಂಬ ಒಳ್ಳೆಯವಳು ಅಪ್ಪ. ಅವಳು ಮನಸ್ಸು ಮಾಡಿದ್ರೆ ಶ್ರೀರಾಮನಿಂದ ನನ್ನನ್ನು ಹೇಗೆ ಹೊಡೆಸಬಹುದಿತ್ತು. ನಾನು ಅವಳಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದ್ದೀನಿ. ಆದರೂ ನನ್ನ ತಪ್ಪಿಲ್ಲ ಅಂತ ಶ್ರೀರಾಮನಿಗೆ ಎದುರಿಸಿ ಮಾತಾಡಿದ್ಲು. ಅದಲ್ಲದೆ ಅವಳಿಗೆ ನಾನು ಅಕ್ಕ ಅಂತ ಕರೆದಿದ್ದೀನಿ. ಅಂದಮೇಲೆ ಅವಳಿಗೆ ತೊಂದರೆ ಕೊಡೋಕ್ಕೆ ಮನಸ್ಸು ಒಪ್ತಿಲ್ಲ ಅಪ್ಪ. ಅದಕ್ಕೆ ಅವಳನ್ನು ಏನೂ ಮಾಡದೆ ಬಿಟ್ಟುಬಿಡಬೇಕಾ ಎಂದ ಕೇಶವ ಹಿಂದೆಯಿಂದ ಬಂದು. ಅಪ್ಪ, ಅವಳಿಗೆ ತೊಂದರೆ ಕೊಡೋ ಮನಸ್ಸು ನನಗಿಲ್ಲ. ಆದರೆ ನಿಮ್ಮ ಆಸ್ತಿ ವ್ಯವಹಾರದ ಬಗ್ಗೆ ಏನಿದೆಯೋ ಅದನ್ನು ನೀವೇ ಮಾಡ್ಕೊಳ್ಳಿ ಎಂದ ಜಗದೀಶ ಮನೆಯ ಒಳಗೆ ನಡೆದ. ಏನು ಭೀಮಪ್ಪ, ನಿನ್ನ ಮಗ ಹೀಗೆ ಉಲ್ಟಾ ಹೊಡೆದ? ಕೇಶವ, ಉಲ್ಟಾ ಹೊಡೆದಿದ್ದು ಅವನು, ನಾನಲ್ಲ. ನೀನು ನೀನು ಅಂದ್ಕೊಂಡ ಹಾಗೆ ಮಾಡು, ಅದಕ್ಕೆ ನನ್ನ ಸಾಥ್ ಇದ್ದೇ ಇರುತ್ತೆ ಎಂದ ಭೀಮಪ್ಪ. ಬನ್ನಿ ಪುರೋಹಿತರೆ. ಲಕ್ಷ್ಮಿ, ಪುರೋಹಿತರಿಗೆ ಹಾಲು ತಗೊಂಡು ಬಾ ತಾಯಿ ಕೂಗಿದರು ಗೌಡರು ಒಳಬಂದು. ಅವರ ಹಿಂದೆಯೇ ಬಂದರು ಪುರೋಹಿತರು. ಸೋಫಾದ ಮೇಲೆ ಕುಳಿತುಕೊಳ್ಳುತ್ತಿದ್ದಂತೆ ಅವ್ವ ಅವ್ವ ಕರೆದರು ಗೌಡರು ನಿಂಗಮ್ಮಜ್ಜಿಯನ್ನು. ಪುರೋಹಿತರು ಬಂದಿದ್ದಾರೆ, ನಾನೇ ನಿನಗೆ ಹೇಳಬೇಕು ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಕರ್ಕೊಂಡು ಬಂದೆ ನೋಡು ಎಂದರು ನಿಂಗಮ್ಮಜ್ಜಿ ಬಂದು ಕುಳಿತು. ಜಾನಕಿ, ಶ್ರೀರಾಮ ಎಲ್ಲಿ? ಕೇಳಿದರು ಗೌಡರು ಅಲ್ಲೇ ನಿಂತಿದ್ದ ಜಾನಕಿಯನ್ನು. ಇನ್ನೂ ಮಲಗಿದ್ದಾರೆ ಮಾವಯ್ಯ.
ಇನ್ನೂ ಮಲಗಿದಾನಾ? ಹೋಗು ತಾಯಿ, ಎಬ್ಬಿಸಿ ಮುಖ ತೊಳ್ಕೊಂಡು ಬಾ ಅನ್ನು ಅವನಿಗೆ. ಸರಿ ಮಾವಯ್ಯ ಎಂದ ಜಾನಕಿ ಮೆಟ್ಟಿಲು ಹತ್ತಿದಳು. ಜಾನಕಿ ಜೊತೆ ಇನ್ನೂ ಮಾತಾಡದೇ ಇದ್ದರೆ ನಾನು ಹುಚ್ಚನೇ ಆಗ್ತೀನಿ. ಮೊದಲು ಮಾತಾಡಬೇಕು ಅವಳ ಹತ್ರ ನಾನು ಎಂದುಕೊಳ್ಳುತ್ತಿದ್ದ ಶ್ರೀ ಮನದಲ್ಲೇ ಕನ್ನಡಿಯ ಮುಂದೆ ನಿಂತು. ಅಷ್ಟರಲ್ಲೇ ಬಾಗಿಲು ನೂಕಿ ಒಳಬಂದಳು ಜಾನಕಿ. ಆಗಲೇ ಎದ್ದು ಸ್ನಾನ ಮಾಡಿ ರೆಡಿ ಆಗುತ್ತಿದ್ದ ಅವ. ಎದ್ರೂ ಕೆಳಗಡೆ ಬಂದಿಲ್ವಲ್ಲ ಇವರು, ಇನ್ನೂ ಕೋಪ ಇದೆಯಾ ಹಾಗಾದರೆ ಎಂದು ಮನದಲ್ಲೇ ಅಂದುಕೊಂಡವಳೇ, ರೀ ಮಾವಯ್ಯ ಕರೀತಿದ್ದಾರೆ. ಕೋಪ ಇಲ್ಲದಿದ್ದರೂ ಅವನ ಮೇಲೆ ಕೋಪವಿದೆಯೆಂಬಂತೆ ಗಂಭೀರವಾಗಿ ಮಾತನಾಡಿ ಹೋಗಲು ಹಿಂದೆ ತಿರುಗಿದವಳನ್ನು ಕರೆದ ಪ್ರೀತಿಯಿಂದ. ಜಾನಕಿ. ಅವನ ಧ್ವನಿಗೆ ತಿರುಗದೆ ನಿಂತಳು ಅವನಿಗೆ ಬೆನ್ನು ಮಾಡಿ. ನನ್ನ ಮೇಲೆ ಇನ್ನೂ ಕೋಪನಾ? ಕೇಳಿದ ಶಾಂತವಾಗಿ. ಕೆಳಗಡೆ ಪುರೋಹಿತರು ಬಂದಿದ್ದಾರೆ, ಬೇಗ ಬನ್ನಿ ಎಂದು ನಡೆದೇ ಬಿಟ್ಟಳು ನಿಲ್ಲದೆ. ಪುರೋಹಿತ್ರಾ? ಯಾಕೆ? ಎಂದುಕೊಳ್ಳುತ್ತಾ ಕೆಳಬಂದ ಅವನು. ಶ್ರೀರಾಮ, ಪ್ರತಿ ವರ್ಷ ನಮ್ಮನೇಲಿ ಪೂಜೆ ನಡೆಯೋದು ನಿನಗೆ ಗೊತ್ತೇ ಇದೆ. ಅದಕ್ಕೆ ಪುರೋಹಿತರನ್ನು ಕರೆಸಿದ್ದೀನಿ. ಆದರೆ ಈ ಸಾರಿ ಪೂಜೆಲಿ ನೀನು ಜಾನಕಿ ಕುತ್ಕೋಬೇಕು. ಅದಕ್ಕೆ ನಿನ್ನ ಒಂದು ಮಾತು ಕೇಳೋಣ ಅಂತ ಕರೆದೆ ಕೇಳಿದರು ಗೌಡರು ಪಕ್ಕದಲ್ಲಿ ಬಂದು ಕುಳಿತಿದ್ದ ಶ್ರೀರಾಮನನ್ನು. ಆಗಲಿ ಅಪ್ಪಯ್ಯ, ನೀವು ಹೇಗೆ ಹೇಳ್ತೀರೋ ಹಾಗೆ. ಸರಿ ಪುರೋಹಿತರೆ, ನಾಳೆನೇ ಮನೇಲಿ ಪೂಜೆ ನಡೀಲಿ. ಹಾಗೇ ಆಗಲಿ ಗೌಡ್ರೆ, ನಾನೀಗ ಹೋಗಿ ನಾಳೆ ಬೆಳಗ್ಗೆ ಬರ್ತೀನಿ ಎಂದ ಪುರೋಹಿತರು ಗೌಡರಿಗೆ ಕೈ ಮುಗಿದು ಅಲ್ಲಿಂದ ನಡೆದರು. ಸುಭದ್ರಾ, ಪೂಜೆಗೆ ಏನೇನು ಬೇಕೋ ಅಂತ ಅವನ್ನ ಕೇಳಿ ಎಲ್ಲ ತಯಾರಿ ಮಾಡ್ಕೊ. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಎಂದು ಹೊರನಡೆದರು ಗೌಡರು. ಸರಿ ಎಂದ ಸುಭದ್ರಾ ಅಲ್ಲಿಂದ ತಮ್ಮ ಕೋಣೆಯ ಕಡೆ ನಡೆದರು. ಜಾನಕಿ ಲಕ್ಷ್ಮಿ ಅಡುಗೆ ಮನೆಗೆ ಹೋದರು. ಅಲ್ಲೇ ಕುಳಿತಿದ್ದ ನಿಂಗಮ್ಮಜ್ಜಿ, ದಣಿ ಬಾ ಇಲ್ಲಿ ಎಂದಿತು ಸಣ್ಣ ಧ್ವನಿಯಲ್ಲಿ. ಅಜ್ಜಿಯ ಪಕ್ಕ ಬಂದು ಕುಳಿತ ಶ್ರೀರಾಮ, ಏನಜ್ಜಿ ಎಂದು ಕೇಳಿದ. ನಿನ್ನ ಹೆಂಡತಿ ನಿನ್ನ ಮೇಲೆ ಇನ್ನೂ ಮುನಿಸ್ಕೊಂಡಿರೋ ಹಾಗಿದೆ. ಯಾಕೆ ರಾತ್ರಿ ನೀನು ಸಮಾಧಾನ ಮಾಡಲಿಲ್ವಾ? ಕೇಳಿತು ಅವನಿಗೆ ಛೇಡಿಸುವಂತೆ. ಇಲ್ಲ ಅಜ್ಜಿ, ರಾತ್ರಿ ಮಾತಾಡೋಕ್ಕೆ ಆಗಲಿಲ್ಲ. ಈಗ ಮಾತಾಡೋಣ ಅಂದರೆ ಅವಳು ನಿಂತ್ಕೊಂಡು ಮಾತಾಡ್ತಾನೇ ಇಲ್ಲ ಎಂದ ಕೂದಲು ಮೇಲೇರಿಸಿ. ನಿಂತ್ಕೊಂಡು ಮಾತಾಡ್ತಿಲ್ಲ ಅಂದರೆ ನೀನು ಅವಳನ್ನು ನಿಲ್ಲಿಸಿ ಮಾತಾಡಿಸು, ಅದೆಲ್ಲಿಗೆ ಹೋಗ್ತಾಳಾವಾಗ ಎಂದಿತು ಅಜ್ಜಿ ತಮಾಷೆಯಾಗಿ. ಅಜ್ಜಿಯ ಮುಖ ನೋಡಿ ಮುಗುಳ್ನಕ್ಕ ಶ್ರೀರಾಮ ಮೇಲೆದ್ದು, ಜಾನಕಿ ನನಗೆ ತಿಂಡಿ ಬೇಡ ಎಂದು ತನ್ನ ಕೋಣೆಗೆ ನಡೆದ. ಅವಳು ತನ್ನನ್ನು ಹುಡುಕಿ ಬರುವಳೆಂದು ಅವನಿಗೆ ಗೊತ್ತಿದ್ದದ್ದೇ.
ಅವನಂದುಕೊಂಡಂತೆ ಎರಡು ನಿಮಿಷದಲ್ಲಿ ಕೋಣೆಗೆ ಬಂದಳು ಜಾನಕಿ. ಸೋಫಾದಲ್ಲಿ ಕುಳಿತು ಮೊಬೈಲ್ ನೋಡುತ್ತಿದ್ದ ಅವ. ತಿಂಡಿ ಯಾಕೆ ಬೇಡ ನಿಮಗೆ, ನಾನು ಉಪವಾಸ ಇರಲಿ ಅಂತನಾ? ಗದರಿದಳು. ತಲೆ ಎತ್ತಿ ಆಕೆಯನ್ನು ನೋಡಿ ಮತ್ತೆ ಮೊಬೈಲ್ ನೋಡಿದ. ನಾನು ನಿಮಗೆ ಕೇಳ್ತಿರೋದು ಎಂದಳು ಅವನ ಮುಂದೆ ಬಂದು ನಿಂತು. ಆಗಲೇ ನಾನು ಮಾತಾಡಿಸಿದ್ರೆ ಏನೂ ಉತ್ತರ ಕೊಡಲಿಲ್ಲ ನೀನು ಎಂದ ದೂರು ಹೇಳುವಂತೆ ಎದ್ದು ನಿಂತು. ಆಗಲೇ ಪುರೋಹಿತರು ಬಂದಿದ್ದಕ್ಕೆ ಮಾವಯ್ಯ ನಿಮ್ಮನ್ನು ಕರೀತಿದ್ರು. ತಡ ಆಗಬಾರ್ದು ಅಂತ ನಾನು ಏನೂ ಮಾತಾಡದೆ ಹಾಗೆ ಹೋಗಿದ್ದು. ಆದರೆ ಈಗ ಹೋಗ್ತೀನಿ ನೋಡಿ ಏನೂ ಮಾತಾಡದೆ ಎಂದು ಹೋಗಲು ಹಿಂತಿರುಗಿದವಳ ಕೈ ಹಿಡಿದ ಶ್ರೀ. ಬಿಡ್ರಿ ಕೈನ, ನಾನು ಹೋಗಬೇಕು ಎಂದಳು ಹಿಂದೆ ತಿರುಗಿ ತನ್ನ ಕೈಯನ್ನು ಅವನಿಂದ ಬಿಡಿಸಿಕೊಳ್ಳುತ್ತಾ. ಮೊದಲು ನನ್ನ ಜೊತೆ ಮಾತಾಡು, ಆಮೇಲೆ ಹೋಗು. ನಾನು ಮಾತಾಡೋಲ್ಲ ನಿಮ್ಮ ಜೊತೆ ಎಂದು ತಿರುಗಿದವಳ ಹಿಡಿದಿದ್ದ ಕೈ ಎಳೆದು ತನ್ನ ಕಡೆ ತಿರುಗಿಸಿಕೊಂಡ ಶ್ರೀರಾಮ. ಅವನೆಳೆದ ರಭಸಕ್ಕೆ ಅವನ ಸನಿಹಕ್ಕೆ ಬಂದ ಜಾನಕಿ ಅವನೆದೆಯ ಮೇಲಿನ ಅಂಗಿಯನ್ನು ಹಿಡಿದು ಅವನನ್ನೇ ನೋಡಿದಳು. ಅವನುಸಿರು ಅವಳ ಹಣೆಗೆ ತಾಗುತ್ತಿತ್ತು. ಅವಳ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಇಬ್ಬರ ನೋಟವೂ ಬೆರೆತಿತ್ತು. ಅವಳ ಕಣ್ಣನ್ನೇ ನೋಡುತ್ತಿದ್ದವನು, ನಿನ್ನ ಮುಂದೆ ನನ್ನ ಕೋಪ ನಿಲ್ಲಲ್ಲ ಅಂತ ನಿನಗೆ ಗೊತ್ತಿಲ್ವಾ ಜಾನು? ಸಾರಿ, ನಿನ್ನ ಮೇಲೆ ನಿನ್ನೆ ರೇಗ್ಬಿಟ್ಟೆ ಕೋಪದಲ್ಲಿ, ಸಾರಿ ಎಂದ ಮೆಲ್ಲಗೆ ಮಾತನಾಡುತ್ತಾ ಪ್ರೀತಿಯಿಂದ. ಸಾರಿ, ನಾನು ಕೋಪದಲ್ಲಿ ತುಂಬ ಮಾತಾಡಿಬಿಟ್ಟೆ ನಿಮಗೆ ಎಂದಳು ಅವಳು ಸಣ್ಣ ಧ್ವನಿಯಲ್ಲಿ. ನಾನು ಮಾಡಿದ್ದು ತಪ್ಪು. ಎಲ್ಲ ಅವನು ನಿನಗೇನಾದರೂ ಮಾಡಿಬಿಡ್ತಾನೋ ಅನ್ನೋ ಭಯದಲ್ಲಿ ದುಡುಕ್ಬಿಟ್ಟೆ ಅಷ್ಟೆ. ಆದರೆ ಅವನ ಜೊತೆ ಸ್ನೇಹ ಅನ್ನೋ ಮಾತಿಲ್ಲ. ಆದರೆ ಕೋಪ ಬಂದಾಗ ಮೊದಲು ಒಂದ್ಸರಿ ಯೋಚನೆ ಮಾಡಿ ಇನ್ಮೇಲಿಂದ ಒತ್ತಿ ಹೇಳಿದಳು ಅವನಿಗೆ ಬುದ್ಧಿ ಹೇಳುವ ಹಾಗೆ. ಸರಿ, ನಾನು ತಪ್ಪು ಮಾಡಿದ್ರೆ ನನಗೆ ಹೊಡೆಯೋ ಅಧಿಕಾರನೂ ನಿನಗಿದೆ. ಆದರೆ ಹೀಗೆ ನನ್ನ ಮೇಲೆ ಕೋಪ ಮಾಡಿಕೊಂಡು ಇರಬೇಡ ನೀನು. ನನಗೆ ನಿನ್ನ ಜೊತೆ ಮಾತಾಡದೇ ಇದ್ದರೆ ಹುಚ್ಚೆ ಹಿಡಿಯುತ್ತೆ ಎಂದ ಶ್ರೀರಾಮ ಅವಳ ಕಣ್ಣನ್ನೇ ನೋಡಿದ. ನನಗೆ ನಿಮ್ಮ ಮೇಲಿನ ಕೋಪ ನಿನ್ನೆ ರಾತ್ರಿನೇ ಹೋಗಿದೆ, ನೀವು ಜೋಕಾಲಿಯಲ್ಲಿ ಮಲಗಿದಾಗ. ತಲೆ ಎತ್ತಿ ಅವನನ್ನೇ ನೋಡಿ. ಹ್ಞೂ, ಹಾಗಾದರೆ ಇನ್ಮೇಲೆ ನೀನು ಕೋಪ ಮಾಡ್ಕೊಂಡಾಗೆಲ್ಲ ನಾನು ಜೋಕಾಲಿಯಲ್ಲಿ ಮಲಗಬೇಕು ನಿನ್ನ ಕೋಪ ಕಡಿಮೆ ಮಾಡೋಕ್ಕೆ ಅಲ್ವಾ? ಹಾಗೇನಿಲ್ಲ, ನಿಮ್ಮ ಈ ಮುದ್ದು ಮುಖ ನೋಡಿದ್ರೆ ನನಗೂ ಕೋಪ ನಿಲ್ಲೋಲ್ಲ ಎಂದಳು ತಲೆ ತಗ್ಗಿಸಿ. ಹೌದಾ ಎಂದ ಕೂದಲು ಮೇಲೇರಿಸಿ. ಬಿಡಿ ಈಗ ನನ್ನ, ನನಗೆ ಕೆಲಸ ಇದೆ ಎಂದಳು ಅವನ ಕೈ ಹಿಡಿದು. ಮಾವ ಎನ್ನುತ್ತಾ ಬಂದಳು ದೇವಿ. ಅವಳ ಧ್ವನಿಗೆ ಎಚ್ಚೆತ್ತ ಇಬ್ಬರೂ ದೂರ ಸರಿದು ನಿಂತರಾದರೂ ದೇವಿ ಅವರಿಬ್ಬರೂ ನಿಂತಿದ್ದನ್ನು ನೋಡಿದ್ದಳು.
ಹೇಳು ದೇವಿ, ಏನು? ಎಂದ ಮುಂದೆ ಬಂದು ಶ್ರೀ. ಅದು ಅತ್ತೆ ನಿನ್ನ ಕರೀತಿದಾರೆ ಎಂದಳು ಬೇಜಾರಾಗಿ. ಅವರಿಬ್ಬರನ್ನು ಕಂಡು ಅವಳ ಮುಖದ ಕಳೆಯೆಲ್ಲ ಇಳಿದಿತ್ತು. ಸರಿ ನಡಿ ಎಂದ ಶ್ರೀ ಜಾನಕಿಯ ಕಡೆ ನೋಡಿ. ಜಾನಕಿ, ನಾನು ಬರೋದು ಲೇಟಾಗುತ್ತೆ, ನೀನು ನನ್ನ ದಾರಿ ಕಾಯಬೇಡ ಎಂದು ಕೆಳನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.